ದಿವ್ಯ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರುವ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಆಡಿ ಹಂದಿಗುಂದಿಯ ಪರಮಪೂಜ್ಯರ ಬಸವಪಾದಗಳಿಗೆ ಭಕ್ತಿಯಿಂದ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕಿತ್ತೂರು ಕಲ್ಮಠದ ರಾಜ್ಯಗುರುಗಳಲ್ಲಿ, ಸಮ್ಮುಖ ಸ್ಥಾನದಲ್ಲಿರುವಂತಹ ಚಿದಾನಂದ ಸ್ವಾಮೀಜಿಯವರಲ್ಲಿ, ಈ ಎಲ್ಲ ಕಾರ್ಯಕ್ರಮಗಳ ಸಮ್ಮುಖ ನೇತೃತ್ವವನ್ನು ವಹಿಸಿರುವಂತಹ ಆತ್ಮೀಯರು, ಹದಳು ಹೃದಯದ ಪೂಜ್ಯರು, ಮಾರ್ಗದರ್ಶಕರು ಆದ ಅಲ್ಲಮಪ್ರಭು ಮಹಾಸ್ವಾಮಿಗಳವರ ಬಸವಪಾದಗಳಲ್ಲಿ ಭಕ್ತಿಯಿಂದ ಶರಣಾರ್ಥಿಗಳನ್ನು ಸಮರ್ಪಿಸಿ, ಪ್ರಶಸ್ತಿ ಪುರಸ್ಕೃತರಾದ ಅನಿಲ್ ಬತಜಿ ಅವರೇ, ಮುಖ್ಯ ಅತಿಥಿಗಳಾದ ಗೋವಿಂದಪ್ಪ ಗೌಡಪ್ಪಗಳವರೇ, ವೇದಿಕೆಯ ಮುಂಭಾಗದಲ್ಲಿರುವ ಸಮಸ್ತ ಪೂಜ್ಯರಲ್ಲಿ ಹಾಗೂ ಆಗಮಿಸಿರುವ ತಾಯಂದಿರಲ್ಲಿ, ಶರಣರಲ್ಲಿ ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರ ಪಾದಗಳಿಗೆ ಹಣೆ ಹಚ್ಚಿ ಭಕ್ತಿಯಿಂದ ಶರಣು ಶರಣಾರ್ಥಿ. ಅಲ್ಲಮಪ್ರಭು ಮಹಾಸ್ವಾಮೀಜಿಯವರು ಬಹಳಷ್ಟು ಮಠದ ಕಾರ್ಯಕ್ರಮ ಹೆಂಗಿರ್ತಾವಂತಂದ್ರ, ನಾಳೆ ಕಾರ್ಯಕ್ರಮ ಐತಂದ್ರೆ ಇಂದ್ ಫೋನ್ ಮಾಡಿ ಕರೀತಾರ. ಆದ್ರ ಅಜ್ಜಾರ್ ಒಂದ್ ತಿಂಗಳಿಂದನ ಬುದ್ಧಿ ತಾವು ಬರ್ಬೇಕ್ರಿ ಅಂತ ತಿಳ್ಕೊಂಡು ಇಷ್ಟು ಹದಳು ಹೃದಯದಿಂದ ಬಂದ್ ಇನ್ನೂ ವೇದಿಕೆ ಹತ್ತುತನ ಯಮಕನಮರಡಿ ಬಿಟ್ಟಾಗಿಂದ ವೇದಿಕೆಗೆ ಬರುತ್ತನ ಸುಮಾರು ಒಂದು ಐವತ್ತು ಫೋನ್ ಬಂದಾವ. ಅಜ್ಜಾರ್ ಬರ್ತಾರೆ, ಎಲ್ಲಿರ್ತಾರೆ ಎಲ್ಲಿರ್ತಾರೆ ಅಂತ ತಿಳ್ಕೊಂಡು ಇಷ್ಟು ಹದಳು ಹೃದಯದಿಂದ ಕರೆದು ಶಿಸ್ತಿನ ಕಾರ್ಯಕ್ರಮವನ್ನು ನೋಡೋದು ಎಲ್ಲಾದ್ರೂ ಅಂದ್ರೆ ಅದು ನಾಗನೂರು ಮಠದ ಕಾರ್ಯಕ್ರಮ ಅನ್ನೋದನ್ನ ಬಹಳ ಅಭಿಮಾನಪೂರ್ವಕವಾಗಿ ನಾವೆಲ್ಲ ಹೇಳ್ತಾ, ಕನ್ನಡವನ್ನ ಉಳಿಸುವ ಮತ್ತು ಕನ್ನಡವನ್ನ ಬೆಳೆಸುವ ಕಾರ್ಯದಲ್ಲಿ ನಾಗನೂರು ಮಠ ಬಹಳ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಬಂದಿದೆ, ಮುಂದೆ ಮಾಡ್ತದೆ. ಮಹಾರಾಷ್ಟ್ರದ ಕೊಂಕಣ ಭಾಗದಲ್ಲಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಒಂದು ಬಹಳ ದೊಡ್ಡ ಮನೆತನ. ಮನೆತನದಲ್ಲಿ ಆರು ಜನ ಅಣ್ಣ ತಮ್ಮ ಇದ್ರು. ಆರು ಜನ ಅಣ್ಣ ತಮ್ಮ ಬಹಳ ಚಲೋ ಮನೆತನ. ಆ ಮನೆತನಕ್ಕೆ ತಕ್ಕಂಗನ ಗೌಡ್ಕಿನೂ ಇತ್ತು, ಗೌಡಕ್ಕೆ ತಕ್ಕಂಗೆಲ್ಲ ಜಮೀನಿತ್ತು, ಜಮೀನಿಗೆ ತಕ್ಕಂಗೆ ಆಸ್ತಿ ಇತ್ತು, ಆಸ್ತಿಗೆ ತಕ್ಕಂಗೆ ಮಾನವಂತರು ಮತ್ತು ದಾನವಂತರಿದ್ರು. ಆ ಮನೆತನಕ್ಕ ಇದೇ ನಮ್ಮ ಬಸವನಾಡಿನ ಬಿಜಾಪುರ ಜಿಲ್ಲೆಯ ಒಬ್ಬ ಹೆಣ್ಮಗಳನ್ನ ಮದುವೆ ಮಾಡಿಕೊಡ್ತಾರೆ. ಅವಳ ಹೆಸರು ರುಕ್ಮಿಣಿ ಬಾಯಿ ಅಂತೇಳಿ. ಆ ಹೆಣ್ಮಗಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಹೋದಳು, ಮನೆಗೆ ಹೋದಳು. ಶಿರೂಟ್ ಮನೆಗೆ ಹೋದ ಸಂದರ್ಭದೊಳಗಡೆ ಆ ಹೆಣ್ಮಗಳನ್ನ ನೋಡಿ ಆ ಮನ್ಯಾಗ ನಾವು ಎಲ್ಲಾರು ನೋಡಿ ಅಂದಳಂತಕ್ಕಿ, ನಾ ಈ ಮನೆಗೆ ಸೊಸಿನೋ ಏನು ಹುಡುಗಿನೋ ಅಂತ ತಿಳಿಲಿಲ್ಲ ಅಂತಕ್ಕಿಗೆ. ದೊಡ್ಡ ಭಾವನ ಮಕ್ಕಳೆಲ್ಲ ಈಕಿ ವಾರಿಗೆನೇ ಇದ್ರು. ಆರು ಮನಿ ಅಣ್ಣ ತಮ್ಮರೊಳಗೆ ಕೊನೆ ಸಣ್ಣವಗನ ಈಕಿನ ಮದುವೆ ಮಾಡಿ ಕೊಟ್ಟಿದ್ರು. ಹೋದಳು. ಹೋದ ಟೈಮ್ದಾಗ ಮನಿ ಭಾಳ ಚಂದ ಇತ್ತು. ಭಾಳ ಚಂದ ಇದ್ದಾಗ ಅವ್ರು ಏನು ಮಾಡ್ತಿದ್ರು ಅಂದ್ರೆ, ರೊಟ್ಟಿ ಮಾಡಕ್ಕೆ ಡಿಪಾರ್ಟ್ಮೆಂಟ್ ಬ್ಯಾರೇನೆ, ಕಸ ಗುಡ್ಸಕ್ಕೆ ಡಿಪಾರ್ಟ್ಮೆಂಟ್ ಬ್ಯಾರೇನೆ, ಅಡ್ಗೆ ಮಾಡಕ್ಕೆ ಬ್ಯಾರೇನೆ, ಆ, ಬಂದು ಹೋಗೋರು ನೋಡ್ಕೊಳ್ಳೋದು ಬ್ಯಾರೇನೆ, ಸಂಬಂಧಿಕರು ನೋಡ್ಕೊಳ್ಳೋದು ಬ್ಯಾರೇನೆ, ಹೊಲ ನೋಡ್ಕೊಳ್ಳೋದವ್ರು ಬ್ಯಾರೇನೆ. ಈಕಿ ಕೆಲಸ ಏನೂ ಇರಲಿಲ್ಲ. ಮತ್ತೆ ಈಕಿ ಸಣ್ಣಕ್ಕೆ ಭಾಳ ಇದ್ದಳಲ್ಲ, ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಮಾಡಿ ಕೊಟ್ಟಿದ್ರು. ಆ ಮನೆಗೆ ಹೋದಳು, ಭಾಳ ಚಲೋ ಜಮೀನು ಮಾಡ್ತಿದ್ಳು, ಎಲ್ಲ ಕೆಲಸ ಮಾಡ್ತಿದ್ಳು. ಹೋದ ಸಂದರ್ಭದೊಳಗೆ ಆಕಿ ಒಂದು ಕೆಲಸ ಹಚ್ಚಿದ್ರು ಏನಂತಂದ್ರೆ, ಹುಡುಗರೊಳಗೆ ಹುಡುಗರಾಗಿದ್ದು ಹುಡುಗರು ಅಭ್ಯಾಸ ಮಾಡಿಸೋದು, ಪಠ್ಯ ಪುಸ್ತಕ ಕೊಡಿಸೋದು, ಅವ್ರ ಸ್ಕೂಲಿಗೆ ಬ್ಯಾಗ್ ತಯಾರಾಕೋದು, ಆ ಹುಡುಗರನ್ನ ಸಾಲಿಗೆ ಬಿಟ್ಟು ಬರೋದು, ಅವ್ರ ಕೂಡ ಕಸ ಅಂಗಳ ಹುಡುಗೋದು, ಪೂಜೆ ಮಾಡಿಸೋದು ಈಕೆ ಕೆಲಸ.
ಆಯ್ತಾ, ಹೆಣ್ಮಗಳು ಹೋದಳು, ಮನೆತನಕ್ಕೆ ಹೋದಳು. ಎಲ್ಲ ಹುಡುಗರು ಕೂಡ ಗೋಳಿಪಿಂಡಿ ಆಡಕ್ಕಿ, ಎಲ್ಲ ಹುಡುಗರು ಕೂಡ ಚಿಂಡಿದಂಡ ಆಡಕ್ಕಿ, ಎಲ್ಲ ಹುಡುಗರು ಕೂಡ ಆ ಅಳುಗುಳಿ ಮನೆ ಆಡಕ್ಕಿ, ಎಲ್ಲ ಕೆಲಸಗಳನ್ನ ಮಾಡ್ಕೊಂತ ಹುಡುಗರಾಗಿ ಹುಡುಗಂತ ಇದ್ದಂಥ ಆ ಹೆಣ್ಮಗಳು ಆಕಿಗೆ ಅರಿವಿಲ್ಲದೆ ಗೊತ್ತಿಲ್ಲದ ರೀತಿಯಲ್ಲಿ ಆಕಿಗೊಂದು ಮಗು ಆಯಿತು. ಆ ಮಗುವನ್ನ ಅಂಗಳದಾಗ ಆಡ್ಸ್ಕೊಳ್ಳಕ್ಕಿ, ಎಲ್ಲ ಹುಡುಗರನ್ನ ಸಾಲಿಗೆ ಬಿಟ್ಟು ಬರಕ್ಕಿ, ಕೈಯಾಗ ಒಂದು ಬುಟ್ಟಿ ಹಿಡ್ಕೊಂಡು ಎಲ್ಲ ಹುಡುಗರನ್ನ ತೊಟ್ಟು ಕರ್ಕೊಂಡೋಗಿ ಹೂ ಹರ್ಕೊಂಬರಕ್ಕಿ, ಆ ಹೂವು ಹರ್ಕೊಂಬಂದ್ಮೇಲೆ ಜ ದೇವ್ರ ಕೋಲೆಗೆ ಹೋಗಿ ಎಲ್ಲ ಹುಡುಗರು ವಿಭೂತಿ ಹಚ್ಚಿ ಅವತನ್ನ ಪೂಜಾ ಮಾಡ್ಸಕ್ಕಿ, ಪೂಜಾ ಮಾಡಿಸಿದ ಮೇಲೆ ವಿಭೂತಿ ಹಚ್ಚಿ ಅವತನ್ನೆಲ್ಲ ಸಾಲಿಗೆ ಕಳ್ಸಕ್ಕಿ, ಈ ಎಲ್ಲ ಕೆಲಸ ಮಾಡುವಂತಹ ಕೆಲಸ ಈ ಕನ್ನಡ ನಾಡಿನ ಹೆಣ್ಮಗಳು. ಅವಳ ಹೆಸರು ರುಕ್ಮಿಣಿಬಾಯಿ. ಆ ಹೆಣ್ಮಗಳು ಇದೇ ರೀತಿ ಕೆಲಸವನ್ನು ಮಾಡ್ತಾ ಹೋದ ಸಂದರ್ಭದಲ್ಲಿ ಆಕೆಗೆ ಒಂದು ಮಗು ಹುಟ್ಟಿತ್ತು. ಆ ಮಗುಗೆ ಒಂದೆರಡು ವರ್ಷ ಆಗಿತ್ತು. ಎರಡು ವರ್ಷದ ಹುಡುಗ ಆ ಕೂಸು ಎಲ್ಲರೂ ಬೆಳಗ್ಗೆ ಐದು ಆರು ಗಂಟೆಗೆ ಅಂತಂದ್ರೆ ಅಂಗಳದ ಕಸ ಗುಡಿಸ್ಬೇಕಂತ ತಿಳ್ಕೊಂಡು ಎಲ್ಲ ಹುಡುಗರ ಕೈಯಾಗ ಒಂದು ಕಸಬರ್ಗಿ ಕೊಟ್ಲು. ತಾವೊಂದು ಮೂಲೆಯಾಗ ನಿಂತಳು. ಆ ಹುಡುಗರ ಕೈಯಾಗ ಒಂದ್ ಕಡೆ ಕೊಟ್ಟು ಮೂಲಿಂದ ಕಸ ಗುಡ್ಕೊಂತ ಅಂಗಳ ನಡುವು ತಗೊಂಬಂದ್ರು. ತಗೊಂಬಂದ್ಮೇಲೆ ಆ ಅಂಗಳದೊಳಗ ನಟ್ಟ ನಡು ಒಂದು ಗಿಡ ಇತ್ತು. ಆ ಗಿಡದ ಹೆಸರು ಹಲಸಿನಣ್ಣು. ಆ ಎರಡು ವರ್ಷದ ಸಣ್ಣ ಕೂಸಿತ್ತಲ್ರಿ ಪಾಪ. ಆ ಕೂಸು ಕೇಳ್ತು, ಅಮ್ಮ ಇದು ಯಾವ್ದ್ರ ಗಿಡ? ಇದು ಹಲಸಿನ ಗಿಡ. ಮತ್ತೆ ಇದಕ್ಕೆ ಎಲ್ಲ ಗಿಡಕ್ಕೆ ಕಾಯಿ ಮ್ಯಾಲ ಆಗ್ತಾವು, ಮತ್ತೆ ಇದಕ್ಕೆ ತಳಗಾಗಿತ್ತಲ್ಲ ಯಾಕ? ಇಲ್ಲಪ್ಪ, ಮ್ಯಾಲಿನ ಜರ್ದ್ ಬಿದ್ರೆ ಮಂದಿ ತಲೆ ಹೊಡಿತೈತಿ, ಕಾಯಿ ಭಾಳ ದೊಡ್ಡ ಇರ್ತಾವು, ಹಂಗಾಗಿ ಬುಡದಿಂದ ತುದಿ ತನಕ ಕಾಯಿ ಆಗ್ತಾವಪ್ಪ ಅಂತ ಹೇಳಿದ್ಳು. ಮತ್ತೆ ಕಾಯಿ ಹೆಂಗಿರ್ತೈತಿ? ಏನಿಲ್ಲ, ಮೊಸಳಿ ಚರ್ಮ ಹೆಂಗಿರ್ತೈತಲ್ಲ ಹಂಗ ಮುಳ್ಳು ಮುಳ್ಳು ಆಗ್ತೈತಿ ದೊಡ್ಡದ ಮ್ಯಾಲ. ಮತ್ ರುಚಿ ಹೆಂಗಿರ್ತೈತಿ? ಭಾಳ ಬೆಲಸಿರ್ತೈತವ, ಹೌದಾ? ಮತ್ತ ಅದು ಎಷ್ಟು ದಿನಕ್ಕೆ ಹಣ್ಣು ಆಕೈತಿ? ಇನ್ನೊಂದು ದೀಡ್ ತಿಂಗಳು ದೀಡ್ ತಿಂಗಳಿಗೆ ಮಳೆಗಾಲ ಸಂದರ್ಭಕ್ಕೆ ಹಣ್ಣು ಆಕೈತಿ, ಹೌದಾ? ಆ ಕಾಯಿಗೆ ಇರಿವಾಗ್ತಾವನ್ ಕೇಳ್ತು. ಹಾ ಆಗತ್ತವಪ್ಪ. ಮತ್ತೆ ಗಿಡ ಯಾರು ಹಚ್ಚಾರು? ನಿಮ್ಮ ಅಜ್ಜಲ್ಲ ಅವ್ರ ಅಜ್ಜ ಹಚ್ಚಾನ, ನೀವು ಮರಿಮೊಮ್ಮಕ್ಕಳು ತಿನ್ನಕತ್ತೀರ ಅಂತ ಹೇಳಿದಳು. ಹುಡುಗ ಸುತ್ತಿರಿಗೆ ಸುತ್ತಿರಿಗೆ ಹತ್ತು ಪ್ರಶ್ನೆ ಕೇಳ್ತು. ಆ ಹುಡುಗ ಎಷ್ಟು ಪ್ರಶ್ನೆ ಕೇಳ್ತವ? ಒಂದು ಏಳೆಂಟು ಪ್ರಶ್ನೆ ಕೇಳ್ತ. ಅದ ಏಳೆಂಟು ಪ್ರಶ್ನೆ ನಿಮ್ಮ ಮನ್ಯಾಗಿನ ಹುಡುಗರು ನಿಮ್ಮನ್ನ ಕೇಳಿದ್ರೆ ಏನಂತೀರಿ ನೀವು? ನಂದ ನನಗೆ ಸಾಕಾಗೈತಿ, ಇನ್ಕ ತಕ ಒಟ ಒಟ್ಟ ಮುದುಕಿ ನಿಮ್ಮ ಆಯದ್ ಕೇಳಿ ಬ್ಯಾಸತ್ತೀನಿ, ನಿಮ್ಮ ಅಪ್ಪ ಅಂದ್ ಕೇಳಿ ಕೇಳಿ ಬ್ಯಾಸತ್ತೀನಿ, ಇನ್ನು ನೀವೊಬ್ಬ ತಗೊಂಡ್ ಬಂದು ಎರಡು ಬುಟ್ಟಿ ಬಾಂಡೆ ಅದಾವು, ನಾಲ್ಕು ಬಕೆಟ್ ಒಗ್ಯಾಣ ಅದಾವು, ಅವ್ನ ಮಾಡೋದ್ರೊಳಗೆ ಕತೆ ರಾಮನ್ ಹಿಡ್ದೈತಿ ಹೋಗಂತ ತಿಳ್ಕೊಂಡು ಕೂಸಿನ ಬೇದ ಕಳಿಸ್ತೀರಿ. ನಿಮ್ಮ ಮಕ್ಕಳು ನಿಮ್ಮ ಜೊತೆಯಿಂದ ಪ್ರೀತಿಯಿಂದ ಮಾತನಾಡುವ ನಾಲ್ಕು ಮಾತುಗಳನ್ನು ಕೇಳುವಂತಹ ವ್ಯವಧಾನ ತಂದೆ ತಾಯಿಗಳು ಯಾವತ್ತು ಕಳ್ಕೋತೀರಿ, ನಿಮಗೆ ವಯಸ್ಸಾದ ಮೇಲೆ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುವಂತಹ ವ್ಯವಧಾನವನ್ನು ಕಳ್ಕೊಳ್ತಾರೆ. ಇದು ಈ ದೇಶದಲ್ಲಿ ನಡೆದಂಥ ಘಟನೆ. ಆ ಕೂಸು ಹಂಗ ಆಯ್ತು, ಮುಗೀತು. ಮುಂದೊಂದು ಹತ್ತು ತಿಂಗಳ ದೀಡ್ ತಿಂಗಳದೊಳಗೆ ಕಾಯಿ ಹಣ್ಣಾತು. ಕಾಯಿ ಹಣ್ಣಾದ ಟೈಮ್ದಾಗ ಹುಡುಗ ಕೇಳಿತ್ತಲ್ಲ, ಮೊದಲೇ ಹಣ್ಣು ನನಗೆ ಕೊಡ್ತೇನೆ ಕೇಳಿತ್ತು. ಆ ಹಣ್ಣು ತೊಗೊಂಬಂದ್ಳು, ಮನ್ಯಾಗ ಒಂದು ಚೀಲ ಹಾಸಿದ್ಳು, ಚೀಲದಾಗ ಒಂದು ಪರಾತ್ ಇಟ್ಳು, ಪರಾತ್ಕೆಲ್ಲ ಎಣ್ಣೆ ಹಚ್ಚಿದ್ಳು, ಚಾಕುಕು ಎಣ್ಣೆ ಹಚ್ಚಿದಳು, ಕೈಗೂ ಎಣ್ಣೆ ಹಚ್ಕೊಂಡ್ಳು, ಚಾ ಹಲಸಿ ನನಗೆ ಚಾಕು ಚುಚ್ಚಿ ಹೆರ್ಚಿದಳು. ಓನೆಲ್ಲ ಮನಿ ಎಲ್ಲ ಘಮ್ಮತ್ತು. ಘಮ್ ಅಂದ ಕೂಡ್ಲ ನಾ ಹುಡುಗ ಏನು ಕೇಳಿತ್ತಲ್ಲ, ಆ ಮನ್ಯಾಗಿನ ಹತ್ತು ಹದಿನೈದು ಹುಡುಗರೆಲ್ಲ ಧನ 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 ಜನ ಬಂದು ಮುಂದೆ ಕೂತ್ಬಿಟ್ಟು, ಹೆಂಗೆ ಒಂದು ಇರುವಿ ಸಕ್ಕರೆ ಕಾಳು ಇರುವಿ ಸಕ್ರೆ ಕಾಳು ಬಿದ್ದಾಗ ಇರುವಿ ಬರ್ತಾವಲ್ಲ, ಹಂಗೆಲ್ಲ ಹುಡುಗರು ಬಂದು ಬಂದು ಕೂತ್ವು. ಎಲ್ಲ ಹೆರ್ಚಿದ್ಳು, ತೊಳಿ ಒಕ್ಕಾಟೆ ಮಾಡಿದಳು, ತರಳು ಒಕ್ಕಾಟೆ ಮಾಡಿದಳು, ಸೊಪ್ಪಿ ಒಕ್ಕಾಟೆ ಮಾಡಿದಳು, ಎಲ್ಲ ಚಂದ ಹಣ್ಣು ತಂದು ಇಟ್ಟಿದ್ಳು. ಒಂದು ಪ್ಲೇಟ್ದೊಳಗೆ ಹಣ್ಣು ಹಾಕಿ ಕೊಡೋದ್ರೊಳಗೆ ಆ ಹುಡುಗ ಏನಿತ್ತಲ್ರಿ, ಸಣ್ಣ ಹುಡುಗ, ಅದ್ರ ಹೆಸರು ವಿನಯ. ಇಲ್ಲಿ ವಿನಯ ಅಲ್ರಿ, ಆ ವಿನಯ.
ಆ ವಿನಯ ಆ ಹಣ್ಣಂತ ಹಿಂಗೆ ತಗೋಕಂತ ಹೊಂಟಿದ್ದ, ಅವ್ರವ್ ಕೈ ಮೇಲೆ ಒಂದು ಬಡದಳು, ಇದನ್ನ ತಿನ್ಬೇಡ ಅಂದಳು ಆಕಿ. ತಿನ್ಬೇಡ ಅಂದ ಯಾಕ ಅಂತ ಕೇಳ್ದವ. ಮೊದಲು ಏನ್ ಹೇಳಿದ್ ನೀನು, ನನಗ ಕೊಡ್ತೇನೆ ಅಂತ ಹೇಳಿದ್ದಲ್ಲ? ಇಲ್ಲ, ಮನ್ಯಾಗ ಒಬ್ಬ ಆ ಓಣ್ಯಾಗ ಒಬ್ಬ ಅಜ್ಜ ಅದನಲ್ಲ, ಆ ಅಜ್ಜನ ಹೆಂಡತಿ ಮನೆ ಸತ್ತಾಳು, ಮಕ್ಕಳಿಲ್ಲ, ಯಾರಿಲ್ಲ, ಅವ್ನ್ ಊಟಕ್ಕಿಲ್ಲ, ಈ ಹಣ್ಣು ಅವ್ನ್ ಕೊಟ್ಟು ಬಾ ಅಂತ ತಿಳ್ಕೊಂಡು ಹೆಂಗೆ ಮನ್ಯಾಗ ಓಣ್ಯಾಗ ಎಮ್ಮೆ ಅದಾಗ ಓಣ್ ತುಂಬ ಗಿನ್ನ ಕೊಟ್ಟು ಕಳಿಸ್ತಿರಲ್ಲ, ಹಂಗೆ ಎಲ್ಲ ಒಂದಿಷ್ಟು ಹಣ್ಣನ್ನ ಒಂದು ಪ್ಲೇಟ್ನಾಗ ಇಟ್ಟು ಮ್ಯಾಲ ಒಂದು ಕರ್ಚಿಪ್ ಹಚ್ಚಿ ಕೊಟ್ಟು ಕಳಿಸಿದಳು. ಹಿಂಗೆ ಹೋಗಿ ಹಿಂಗೆ ಬಂದವ ಕೊಟ್ಟು ನಾ ತಿನ್ಬೇಕಂತ ತಿಳ್ಕೊಂಡು ಕೊಟ್ಟು ಬರೋದ್ರೊಳಗೆ ಮತ್ತೊಂದು ಪ್ಲೇಟ್ ತಯಾರು ಮಾಡಿದಳು. ಈ ಓಣಿಗೆ ಆಯಿ ಕೊಟ್ಟು ಬಾ ಅಂದಳು. ಓದ್ ಕೊಟ್ಟು ಬಂದ. ಈ ಬಾಜುಕಿನ ಕಾಕು ಕೊಟ್ಟು ಬಾ ಅಂದಳು. ಓಣ್ಯಾಗಿನ ಕಾಕು ಆದಳು, ಚಿಗವ್ವ ಆದಳು, ತಾತ್ಯ ಆದ, ಆಯ ಆದಳು, ಅಜ್ಜ ಆದ, ವೈಣಿ ಆದ. ತಾಟ್ನ್ಯಾಗಿನ ಹಣ್ಣು ಮುಗಿಯಾಕ ಬಂದು ಕರೆ ಓಣ್ಯಾಗಿನ ಮನಿ ಮುಗಿವಲು. ಸಿಟ್ಟು ಬಂದು ಹುಡುಗ ಅವ್ರ ಅವ್ವನ್ ಕೇಳ್ತು, ಯವ್ವ ಯವ್ವ ನೀ ನನಗವ್ವೋ ಏನು ಓಣ್ಯಾಗಿನಾರಿಗೆ ಅವ್ವೋ ಅಂತ ಕೇಳ್ದ. ಯಾಕಂತ ಕೇಳ್ದ. ಅಲ್ಲ, ಹಣ್ಣು ನನಗೆ ಕೊಡ್ತೀನಿ ಅಂತ ತಿಳಿದಿ, ಹಣ್ಣು ಇಷ್ಟು ನನಗೆ ಕೊಡ್ಲಾರ್ದ ಎಲ್ಲ ಮಂದಿ ಕೊಟ್ಟ ಬರಕ್ಕೆ ಹಚ್ಚಿ ನನಗೆ ಹೆಂಗೆ ಆಗಬಾರ್ದು ಅಂತ ತಿಳ್ಕೊಂಡು ಮಗ ಪ್ರಶ್ನೆ ಕೇಳಿದಾಗ ಅವ್ರ ಅವ್ವ ಒಂದು ಕಿಮ್ಮತ್ತಿನ ಮಾತು ಹೇಳಿದ್ಳು. ಮೂರು ವರ್ಷ ಹುಡುಗನಿಗೆ ಭಾಳ ಚಲೋ ಮಾತು ಹೇಳಿದ್ಳು. ನಮ್ಮ ಗಿಡದಾಗಿನ ಹಣ್ಣ, ನಾವು ಬೆಳೆಸಿದ ಹಣ್ಣ, ನಾವು ಕೊರೆದಿಟ್ಟ ಹಣ್ಣ, ನಾವು ತಿಂದಾಗ ಎಷ್ಟು ರುಚಿ ಹತ್ತೈತೋ ಹಂಗ ಬಾಜುಕಿನ ಮನೆಯವ್ರು ಕೊಟ್ಟಾಗ ಅದ್ರ ಸಾವಿರ ಪಟ್ಟ ರುಚಿ ಹತ್ತೈತಿ. ಅದ ಬಸವಣ್ಣ ಕಲಿಸಿದ ಪಾಠಪ್ಪ ಅಂತ ತಿಳ್ಕೊಂಡು ತಾಯಿ ಮಗನಿಗೆ ಉಪದೇಶ ಮಾಡಿದಳು. ಬಸವಣ್ಣ ಅಂದ್ರೆ ಯಾರಂತ ಕೇಳ್ದ ವಿನಯ. ಏನಿಲ್ಲ, ನಂದು ಬಿಜಾಪುರ ನಾಡು, ಆ ನಾಡಿನಾಗ ಬಸವಣ್ಣಂತಾಗಿ ಹೋಗ್ಯಾನ. ಆ ಪುಣ್ಯಾತ್ಮ ಒಂದು ವಚನ ಬರೆದಿಟ್ಟಾನೆ, ಕಾಗೆಯೊಂದಗಳ ಕಂಡಡೆ, ಕೋಳಿ ಒಂದು ಗುಟುಕ ಕಂಡಡೆ, ಮನುಷ್ಯ ಇದೆಲ್ಲವುದಕ್ಕಿಂತಲೂ ಅದನ್ನು ನೋಡಿ ಕಲಿ, ದಾಸೋಹನ ದಯದ ಧರ್ಮದ ಮೂಲ ಅಂತ ತಿಳ್ಕೊಂಡು ತಾಯಿ ಬಸವಣ್ಣನ ಪಾಠ ಮಗನಿಗೆ ಮಾಡಿದಳು. ಮೂರು ವರ್ಷದ ಮಗುವಿಗೆ ಹಸಿಗೋಡೆ ಒಳಗೊಗೆದಳ್ಳ ಹುಸಿ ಹೋಗದ ಕನ್ನಡ ಎನ್ನುವ ರೀತಿಯಲ್ಲಿ ಸಣ್ಣ ಕೂಸಿನ ಮನಸ್ಸು ಹಸಿಗೋಡೆಗ ಹಳ್ಳು ಒಗದಂಗ ಆ ಮೂರು ವರ್ಷದ ಮಗುವಿನ ಎದೆ ಒಳಗ ಆ ಅಕ್ಷರ ಬರ್ಕೊಂಡಿಟ್ಕೊಂಡಿದ್ದ ಆ ಹುಡುಗನಿಗೆ ಮುಂದೆ ಮೂವತ್ತು ವರ್ಷದ ನಂತರದಲ್ಲಿ ಅವ್ರವ್ ಹೇಳಿದ ಮಾತು ನೆನಪು ಬತ್ತು. ಯಾವುದು? ಮತ್ತೊಬ್ಬರಿಗೆ ಹಂಚಿ ತಿಂದ್ರ ಸಾವಿರ ಪಟ್ಟು ರುಚಿ ಸಿಗ್ತೈತಿ. ಆ ಹುಡುಗ ನಶೇತು ಹಿಮಾಲಯವನ್ನು ಇಟ್ಟುಕೊಂಡು ಕನ್ಯಾಕುಮಾರಿಯಿಂದ ಕಾಶ್ಮೀರದ ಒಳಗೆ ಇಡೀ ದೇಶವನ್ನು ಸಂಚರಿಸಿ ಈ ದೇಶದ ಹಿಡುವಳಿದಾರರನ್ನ, ಈ ದೇಶದ ಶ್ರೀಮಂತರನ್ನ, ಈ ದೇಶದ ರಾಜ್ಯ ಮಹಾರಾಜರನ್ನ, ಈ ದೇಶದ ವಸಾಹತುಶಾಹಿಗಳನ್ನ, ಈ ದೇಶದ ಎಲ್ಲ ಅಗರ್ಭ ಶ್ರೀಮಂತ ಜಮೀನ್ದಾರರನ್ನ ಕರ್ಕೊಂಡು ಬಂದು ಸುಮಾರು ಆರು ಲಕ್ಷ ಎಕರೆ ಭೂಮಿಯನ್ನು ದಾನ ಮಾಡಿ ಸುಮಾರು ಮೂವತ್ತು ಸಾವಿರ ರೈತರಿಗೆ ದಾನವನ್ನು ಮಾಡಿದಂಥ ಭೂದಾಳ ಚಳವಳಿಯನ್ನು ತಂದಂಥ ವಿನೋಬಾ ಭಾವೆ ಹಿಂದೆ ಒಬ್ಬ ಕನ್ನಡದ ಹೆಣ್ಮಗಳ ಕೆಲಸಿತ್ತು, ಬಸವಣ್ಣನ ವಚನ ಇತ್ತು. ಆ ಕೆಲಸವನ್ನ ಅವತ್ತು ಆ ತಾಯಿ ಮಾಡ್ತಾಳೆ. ಆ ತಾಯಿಯ ಕಲಿತಿದ್ದು ವಚನ. ಅದಕ್ಕೆ ಮಕ್ಕಳಿಗೆ ಯಾಕೆ ವಚನವನ್ನು ಓದಿಸ್ಬೇಕು ಅಂದ್ರೆ ಇಂತಿಂಥ ಕೆಲಸಗಳು ಮುಂದಾಗ್ತವೆ. ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಕೆಟ್ಟಿತನ ಬೇಡ. ಆ ಕೆಲಸ ಮುಂದೆ ಆಗ್ತದೆ. ಆ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಬಸವಣ್ಣನವರು ಇದೇ ಪಾಠವನ್ನು ಕಟ್ಟಿಕೊಟ್ರು. ಒಂದು ಮನ್ಯಾಗ ಒಂದು ಊರಾಗ ದೊಡ್ಡ ಮನೆತನ ಇತ್ತು. ನಾಲ್ಕು ಮಂದಿ ಅಣ್ಣ ತಮ್ಮ ಇದ್ರು. ನಾಲ್ಕು ಮಂದಿ ಅಣ್ಣ ತಮ್ಮ ಚಲೋ ಮನೆ ಕಟ್ಟಿದ್ದ, ಚಲೋ ಆಸ್ತಿ ಮಾಡಿದ್ದಪ್ಪ. ವಯಸ್ಸಾಗಿತ್ತು ಎಂಬತ್ತೆಂಬತ್ತು ವರ್ಷದ ಮುದುಕ. ಬಾಳಿಪಟ್ಟಿ ಚಡ್ಡಿ ಒಂದು ಮುಂಡ ಹಾಕೊಂಡು ತಲೆಗೊಂದು ರುಮಾಲು ಸುತ್ಕೊಂಡು ಕೂತಿದ್ದ. ಆ ಮುದುಕನ ಎದಿಗೆ ಒಂದು ಮಾತು ಬಂದು ಬಡಿತು.
ಏನಿಲ್ಲ, ನಿನ್ನ ದೊಡ್ಡ ಮಗ ಸಣ್ಣ ಮಗನ ನಡಕ್ ನ್ಯಾಯ ಬಂದೈತಿ, ಮನ್ಯಾಗ ನಾಲ್ಕು ಭಾಗ ಆಗ್ಬೇಕನ್ನಕತ್ತಾನು, ಬ್ಯಾರೆ ಕೇಳಕತ್ತಾನು, ಮತ್ತು ನಿನ್ನ ಮುಂದೆ ಹೇಳಾಕ ಅವ್ನ್ ದಯಾರ ಪುರಸನಿಲ್ಲ, ಮತ್ತು ಮನಿ ಪಾಲ ಮಾಡಿ ಮಕ್ಕಳಿಗೆ ಪಾಲ ಕೊಟ್ಬಿಡಪ್ಪ ಅಂದ. ಮುಪ್ಪಾನ ಮುದುಕ ಕೂತಿತ್ತು, ಎದಿಗೆ ನೂರು ಹಾರಿ ಚುಚ್ಚಿದಂಗಾತು. ಅವರಪ್ಪ ಬಂದ. ಸಂಜೆಗೆ ಎಲ್ಲ ಮಕ್ಕಳು ಮನೆಗೆ ಬಂದ್ಮೇಲೆ ಎಲ್ಲಾರ ಕೈಯಾಗ ಒಂದೊಂದು ಕೋಲ್ ಕೊಟ್ಟ, ಮುರಿರಿ ಅಂದ. ದೊಡ್ಡ ಮಗ ಬಂದ, ಮುರಿದ ಹೋದ. ಸಣ್ಣ ಮಗ ಬಂದ, ಮುರಿದ ಹೋದ. ಮೂರನೇದವ ಬಂದ, ಮುರಿದ ಹೋದ. ನಾಲ್ಕನೇದವ ಬಂದ, ಮುರಿದ ಹೋದ. ಆಮೇಲೆ ಮತ್ತ ನಾಲ್ಕು ಕೋಲುಗಳನ್ನು ಕೊಟ್ಟು ದೊಡ್ಡ ಮಗನ ಕರೆದ, ಮುರಿ ಅಂದ. ನಾಲ್ಕು ಕೂಡ್ರೆ ಮುರಿಯಾಕ ಬರ್ಲಿಲ್ಲ. ಎರಡನೇದವ ಬಂದ, ಮುರಿಯಾಕ ಬರ್ಲಿಲ್ಲ. ಮೂರನೇದವ ಬಂದ, ಮುರಿಯಾಕ ಬರ್ಲಿಲ್ಲ. ನಾಲ್ಕನೇದವ ಬಂದ, ಮುರಿಯಾಕ ಬರ್ಲಿಲ್ಲ. ನಾಲ್ಕು ಮಂದಿನ ಕರೆಸಿ ಅವರಪ್ಪ ಹೇಳ್ದಂತ, ಒಬ್ಬೊಬ್ಬರ ಆದ್ರ ಊರಾಗಿನ ಮಂದಿ ನಿಮ್ಮನ್ನು ಮುರಿದು ತಿಂತಾರು, ನಾಲ್ಕು ಮಂದಿ ಕೂಡಿದ್ರೆ ಯಾವನ ಕಡೆಯಿಂದನೂ ಮುರಿಯಾಕ ಆಗಂಗಿಲ್ಲಪ್ಪ ಅಂತ ಹೇಳ್ದ. ಇದ ಪಾಠನ ಅಂದು ಮೂರ್ತಿ ರೂಪದಲ್ಲಿ ಮೂರ್ತರಾದಂಥ ಬಸವಣ್ಣನವರು ನಮ್ಮ ಸಮಾಜಕ್ಕೂ ಕಲಿಸ್ವಾದ್ರು. ನಾವು ಬನ್ಜ್ಗ್ಯಾರು, ನಾವು ಪಂಚಮಸಾಲ್ಯಾರು, ನಾವು ಹಡಪದವರು ಅಂತ ತಿಳ್ಕೊಂಡು ಒಡವಡ್ಕೊಂಡು ಹೋದ್ರೆ ನಿಮ್ಮನ್ನು ಬಡ್ಕೊಂಡು ತಿಂತಾರೋ ಮಕ್ಕಳ್ರ. ಕೂಡಿ ನಾವೆಲ್ಲರೂ ಬಸವ ಭಕ್ತರು, ನಾವೆಲ್ಲರೂ ಲಿಂಗಾಯತರು ಅನ್ನುವಂಥ ಸ್ವಾಭಿಮಾನ ಇಟ್ಕೊಂಡು ಬದುಕ್ರು ಅಂತ ತಿಳ್ಕೊಂಡು ಅವ್ರು ಹೇಳಿದ್ರೆ, ಇವತ್ತಿಗೆ ನಾವೇನ್ ಮಾಡ್ತಾ ಇದ್ದೀವಿ? ಬೇಕಲ್ಲ ಆ ಕೆಲಸವನ್ನು. ಇವತ್ತು ಒಗ್ಗಟ್ಟಿನ ಬಲವನ್ನು ನಾವೆಲ್ಲರೂ ನೋಡ್ಕೊಳ್ಬೇಕಾದಂತಹ ವ್ಯವಸ್ಥೆಗಳು ಬಂದಿದ್ದಾವೆ. ಪೂಜ್ಯರಾದಂತಹ ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳ ನೇರ ಶಿಷ್ಯರಲ್ಲಿ ಒಬ್ಬರು. ಕೊಣ್ಣೂರಿನ ಕಾಡಸಿದ್ದೇಶ್ವರ ಪಟ್ಟದ್ದೇವರ ಮಠದ ಗುರುಗಳಾದಂಥ ಕೆಂಪಯ್ಯ ಮಹಾಸ್ವಾಮಿಗಳು ಮತ್ತು ನಾಗನೂರದವರಿಬ್ಬರು ಸಮಕಾಲೀನರು. ಆ ಸಂದರ್ಭದೊಳಗಡೆ ಹಾನಗಲ್ಲ ಮಂದಿ ಹಾನಗಲ್ಲ ಕುಮಾರ ಶಿವಯೋಗಿಗಳಿದ್ದಂಥ ಶಿವಯೋಗ ಮಂದಿರವನ್ನು ಬೀಳ್ಕೊಟ್ಟು ಅಜ್ಜಾರ್ ಮುಂದೆ ಕೈ ಮುಗಿದು ನಿಮ್ಮ ಮಂಡೆಗೆ ಹೂ ತರುವನಲ್ಲದೆ ನಿಮ್ಮ ಹೂವ ತಾರನಲ್ಲದೆ ಹುಲ್ಲ ತಾರನಂತ ಹೇಳಿ ಬರುವಂತಹ ಸಂದರ್ಭದೊಳಗಡೆ ಶಿವಬಸವ ದೇವರ ಭಾಳ ಸೇವಾ ಮಾಡಿರಿ, ಭಾಳ ಕೆಲಸ ಮಾಡಿರಿ, ಮೇಲ್ಮಟ್ಟ ಕಟ್ಟಬೇಕಾದ್ರೆ ನೆಲ್ ಹೊತ್ತೀರಿ, ಬಾವಿ ತೆಗ್ದಿರಿ, ಗಿಡ ನೆಟ್ಟಿರಿ, ಇಷ್ಟೆಲ್ಲ ಸೇವಾ ಮಾಡಿರಪ್ಪ ಬಸವಣ್ಣನ ಕಾರ್ಯಕ್ಕ. ಆದ್ರೆ ನಿಮ್ಗೆ ನಾಗನೂರು ಮಠ ಭಾಳ ಸಣ್ಣದಾತಲ್ರಿಪ್ಪ ಅಂದ್ರಂತ. ಅವಾಗ ಅಜ್ಜಾರ್ ಅಂದ್ರಂತ, ಬುದ್ಧಿ ನಾಗನೂರು ಮಠ ಸಣ್ಣದಿರುವ ತಕ್ಕ ಆದ್ರೆ ನಿಮ್ಮ ಆಶೀರ್ವಾದ ಭಾಳ ದೊಡ್ಡ ಐತಿ, ಅದ ಮಠ ದೊಡ್ಡದು ಮಾಡ್ತೀನಿ ಅಂತ ತಿಳ್ಕೊಂಡು ಬಂದ್ರಂತ ಅಜ್ಜಾರ್. ಆ ಸಂದರ್ಭದಲ್ಲಿ ಬಂದ ಸಂದರ್ಭದೊಳಗಡೆ ಮೂರು ಸಾವಿರ ಮಠಕ್ಕೆ ಮರಿಬೇಕಾದ ಸಂದರ್ಭದೊಳಗಡೆ ಹಾನಗಲ್ ಅಜ್ಜಾರಿಗೆ ನಾ ಆಫರ್ ಬತ್ತಂತ, ಇಲ್ಲಪ್ಪ ತಾವು ಮೂರು ಸಾವಿರ ಮಠದ ಮರಿ ಆಗ್ಬೇಕಂತಂದಾಗ ಅಜ್ಜಾರ್ ಅಂದ್ರಂತ ಜಗದ್ಗಳು ಆಗ್ಬೇಕಂದಾಗ ನಾನು ಆಗಲ್ಲ ಅಂತ ತಿಳ್ಕೊಂಡು ಕೊಣ್ಣೂರಿನ.